ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಹಣವನ್ನ ಡಬಲ್ ಮಾಡಬಹುದಾಗಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ IPO ನಾಡಿದಿಂದ ಓಪನ್ ಆಗ್ತಾ ಇದೆ, ಅಂದ್ರೆ 25th ಇಂದ ಓಪನ್ ಆಗ್ತಾ ಇದೆ. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವುವು IPO apply ಮಾಡ್ಲಿಕ್ಕೆ, ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ KRN Heat Exchangers and Refrigeration Limited ಕಂಪನಿಯ ಹೆಸರು. ಕಂಪನಿಯ ನೇಮಲ್ಲೇ ಕಂಪನಿಯ ಬಿಸ್ನೆಸ್ ಬಗ್ಗೆ ಗೊತ್ತಾಗುತ್ತೆ. ಆದ್ರೂ ಬೇರೆ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ ನೋಡೋದು, KRN Heat Exchanger and Refrigeration Limited is a leading manufacturer of fin and tube type heat exchangers. So heat exchangers ಅಲ್ಲಿ ಕೆಲಸ ಮಾಡುತ್ತೆ. The company manufacture copper and aluminium fins and copper tubes, heat exchangers, water coils, condenser coils and evaporator coils. So ಇಷ್ಟು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ it manufactures heat exchanger tubes of different shapes and sizes from 5 mm diameter to 7 mm, 9.52 mm, 12.7 mm and 15.8 mm. Various diameters ಅಲ್ಲಿ ಕಂಪನಿ ಹೀಟ್ ಎಕ್ಸ್ಚೇಂಜರ್ ಟ್ಯೂಬ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. All products offered are used in the domestic, commercial and industrial heating, ventilation, air conditioning and refrigeration industry. ಈ ಸೆಗ್ಮೆಂಟ್ ಅಲ್ಲಿ ಬಳಸುವಂತ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ನೋಡಬಹುದು, Daikin Air Conditioning India Limited, Schneider Electric IT Business India, ಹಾಗೆ Kirloskar Chillers Private Limited, Blue Star, Climaventa Climate Technologies, Frigel Intelligent Cooling System, some of the prestigious customers ಇವರುಗಳು. ಹಾಗೆ ಕಂಪನಿ ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ನೋಡಬಹುದು, ಯಾವ್ಯಾವ ಕಂಟ್ರಿಗೆ ಮಾಡ್ತಾ ಇದೆ ಅಂತ ನೋಡಿದ್ರೆ UAE, USA, Italy, Saudi Arabia, Norway, Czech Republic, Germany, UK ಹಾಗೂ ಇನ್ನಿತರೆ ದೇಶಗಳಿಗೆ ಕಂಪನಿ ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ಹಾಗೆ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ರಾಜಸ್ಥಾನ ನಿಮ್ರಾನಾದಲ್ಲಿದೆ. 7,800 square meters ಅಲ್ಲಿ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇದೆ. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನಾವು ನೋಡಿದ್ರೆ ಜಸ್ಟ್ ಒನ್ ಇಯರ್ ಡೇಟಾ ಮಾತ್ರ ಕಂಪನಿ ಕೊಟ್ಟಿದೆ, 3 ಇಯರ್ಸ್ ಡೇಟಾ ಇಲ್ಲ. ಸೊ ಒನ್ ಇಯರ್ ಡೇಟಾ ನೋಡಿದ್ರೆ ಖಂಡಿತ ನಮಗೆ ಕಂಪೇರ್ ಮಾಡಕ್ ಆಗೋದಿಲ್ಲ. ಸ್ಟಿಲ್ ಒಂದ್ಸಲ ನೋಡಬಹುದು, ಕಂಪನಿಯ ರೆವಿನ್ಯೂ 313 ಕೋಟಿ ಇದೆ. ಹಾಗೆ ಪ್ಯಾಟ್ 39 ಕೋಟಿ ಇದೆ. ನೆಟ್ವರ್ತ್ 131 ಕೋಟಿ. ಹಾಗೆ ಬಾರೋಯಿಂಗ್ ಕೂಡ ಇದೆ, ಅರೌಂಡ್ 60 ಕೋಟಿ ಸಾಲ ಕೂಡ ಇದೆ ಕಂಪನಿಯಲ್ಲಿ. ಜಾಸ್ತಿ ಡೇಟಾ ಪ್ರೊವೈಡ್ ಮಾಡಿಲ್ಲದೆ ಇರೋದ್ರಿಂದ ಕಂಪ್ಯಾರಿಸನ್ ಮಾಡಕ್ ಆಗೋದಿಲ್ಲ ಪ್ರಾಪರ್ ಆಗಿ. ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಒನ್ ಇಯರ್ ಡೇಟಾ ನೋಡಿದ್ರೆ ಖಂಡಿತ ಕಂಪನಿ ಲಾಭದಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ನಂತರ ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 1309 ಕೋಟಿ. ಅಂದ್ರೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರುತ್ತೆ. 1300 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ ಕಂಪನಿದು. ಹಾಗೆ ನಂತರ ಕಂಪನಿ ಯಾವ ಕಾರಣಕ್ಕೆ IPO ತರ್ತಿದೆ ಅಂತ ನಾವು ನೋಡಿದ್ರೆ, Objects of the issue: invest in the wholly owned subsidiary KRN HVAC Products Private Limited for setting up new manufacturing facility at Neemrana, Alwar, Rajasthan. Company wholly owned subsidiary invest ಮಾಡ್ತಾ ಇದೆ ಕಂಪನಿಯ ನ್ಯೂ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ನಿರ್ಮಾಣ ಮಾಡಲಿಕ್ಕೆ. ಸೊ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ. ನಂತರ ಜನರಲ್ ಕಾರ್ಪೊರೇಟ್ ಪರ್ಪಸಸ್ ಇದೆ.
ಓವರ್ ಆಲ್ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ IPO ತರ್ತಾ ಇದೆ. ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡಿದೆ. ಸೊ ಖಂಡಿತ ಇದು ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನ ತಂದು ಕೊಡುವಂತದ್ದೇ ಆಗಿರುತ್ತೆ. ನಂತರ IPO details ಗೆ ಬರೋದಾದ್ರೆ, ಸೆಪ್ಟೆಂಬರ್ 25 ಅಂದ್ರೆ ಬುಧವಾರ ಓಪನ್ ಆಗುತ್ತೆ. ಸೆಪ್ಟೆಂಬರ್ 27 ಅಂದ್ರೆ ಶುಕ್ರವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 209ರಿಂದ 220 ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ 65 ಶೇರ್ಗಳಾಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 341 ಕೋಟಿ ಆಗಿರುತ್ತೆ. ಫ್ರೆಶ್ ಇಶ್ಯೂ 341 ಕೋಟಿ. ಅಂದ್ರೆ ಯಾವುದೇ ರೀತಿಯ OFS ಇಲ್ಲ. ಬರುವಂತ 341 ಕೋಟಿ ಕೂಡ ಕಂಪನಿಗೆ ಹೋಗುತ್ತೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. BSE, NSE ಎರಡರಲ್ಲೂ ಕೂಡ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ QIB 50% reservation ಇದೆ, ರಿಟೈಲ್ 35% ಇದೆ, ಹಾಗೆ HNI 15% reservation ಇದೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನಾವು ನೋಡೋದಾದ್ರೆ, 25 ಅಂದ್ರೆ ಬುಧವಾರ ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ. ಸೋಮವಾರ ಅಲಾಟ್ಮೆಂಟ್ ಇರುತ್ತೆ. ನೆಕ್ಸ್ಟ್ ಸೋಮವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗಿಲ್ಲ ಅಂತಂದ್ರೆ ಮಂಗಳವಾರದಿಂದ ರೀಫಂಡ್ಸ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಅಕ್ಟೋಬರ್ 3 ಗುರುವಾರ ಇರುತ್ತೆ. ನಂತರ ಲಾಟ್ ಸೈಜ್ ನೋಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ಅಪ್ಲೈ ಮಾಡಬೇಕಾಗುತ್ತೆ. 65 ಶೇರುಗಳು 14,300 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 845 ಶೇರ್ಸ್ ₹1,85,900 ಬೇಕಾಗುತ್ತೆ. ನಂತರ SHNI 14 lots ಇಂದ 69 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,86,700 ರೂಪಾಯಿ ಬೇಕಾಗುತ್ತೆ. BHNI 70 lots, 4550 shares, 10,01,000 ರೂಪಾಯಿ ಬೇಕಾಗುತ್ತೆ. ಸೊ ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ 94% ಇದೆ. ಪೋಸ್ಟ್ ಇಶ್ಯೂ ಅಪ್ಡೇಟ್ ಆಗಿಲ್ಲ ಇನ್ನು, ಲೇಟರ್ ಅಪ್ಡೇಟ್ ಆಗುತ್ತೆ. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಹಾಗೆ ಯಾವಾಗ್ಲೂ ಹೇಳೋ ಹಾಗೆ ಲಾಂಗ್ ಟರ್ಮ್ಗೆ ಖಂಡಿತ ನಾವು IPO ದಲ್ಲೇ ಡಿಸೈಡ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗದೆ ಇರ್ಬೋದು. ಕೆಲವೊಂದು ಕಂಪನಿಗೆ ಎಕ್ಸೆಪ್ಷನ್ ಇರುತ್ತೆ, ಬಟ್ ಎಲ್ಲ ಕಂಪನಿಗಳಿಗೂ ಅದೇ ರೀತಿ ಅಪ್ಲೈ ಆಗೋದಿಲ್ಲ. ಜೊತೆಗೆ ಈ ಕಂಪನಿ ಫೈನಾನ್ಷಿಯಲ್ಸ್ ಅನ್ನ ಜಾಸ್ತಿ ಮಾಹಿತಿಯನ್ನ ಕೊಟ್ಟಿಲ್ಲ, ಅದು ಕೂಡ ನಮ್ಗೆ ಇನ್ಫಾರ್ಮೇಶನ್ ಲ್ಯಾಗಿಂಗ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಶಾರ್ಟ್ ಟರ್ಮ್ ಲಾಭಕ್ಕೆ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಷ್ಟಿದೆ ಅಂತ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, as of now ₹240 trade ಆಗ್ತಿದೆ ಗ್ರೇ ಮಾರ್ಕೆಟ್ ಅಲ್ಲಿ. ಇಶ್ಯೂ ಪ್ರೈಸ್ ಬಂದು ₹220 ಇದೆ upper band. ₹240 grey market premium ಇದೆ. ಅಂದ್ರೆ 460 ರೂಪಾಯಿಗೆ ಲಿಸ್ಟ್ ಆಗುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಾ ಇದೆ. ನಾಳೆ ನಾಡಿದ್ರಲ್ಲಿ ಬದಲಾಗಬಹುದು. ಆಸ್ ಆಫ್ now ಒಳ್ಳೆ ಲಿಸ್ಟಿಂಗ್ ಏನ್ ತೋರಿಸ್ತಾ ಇದೆ. 109% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ ನೋಡಬಹುದು. ಸೊ ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಖಂಡಿತ ಇನ್ ಕೇಸ್ ಇದೇ ರೀತಿ ಲಿಸ್ಟಿಂಗ್ ವರ್ಗೂ ಪ್ರೀಮಿಯಂ ಇದ್ರೆ ಬಹುಶಃ ಈ IPO ಕೂಡ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡುವಂತ ಅವಕಾಶ ಇದೆ. ಸೊ ನೋಡೋಣ, ಯಾಕಂದ್ರೆ ನಾಡಿದ್ದು ಓಪನ್ ಆಗೋದ್ರಿಂದ ಸೊ ನಾಳೆ ನಾಡಿದ್ದು ಕೂಡ ಅಬ್ಸರ್ವ್ ಮಾಡಬಹುದು ಪ್ರೀಮಿಯಂ ಅಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ. ಯಾಕಂದ್ರೆ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿರೋದ್ರಿಂದ ಯೂಶುವಲಿ ಪ್ರೀಮಿಯಂ ಜಾಸ್ತಿ ಇರುತ್ತೆ. ಸೊ ಮಾರ್ಕೆಟ್ ಕಂಡೀಷನ್ ಏನಾದ್ರೂ ಸ್ವಲ್ಪ ನೆಗೆಟಿವ್ ಆದ್ರೆ ಅಂತ ಸಮಯದಲ್ಲಿ ಪ್ರೀಮಿಯಂ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ 109% ಪ್ರೀಮಿಯಂ ಇದೆ. ಸೊ ಖಂಡಿತ ಒಳ್ಳೆ ಪ್ರೀಮಿಯಂ. ಇಂಟ್ರೆಸ್ಟ್ ಇರೋರು ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು, ಡಿಸೈಡ್ ಮಾಡಬಹುದು. ಅನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ. ಸೊ ಸದ್ಯಕ್ಕಂತೂ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಿದೆ ಈ IPO. So ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಲಿಸ್ಟಿಂಗ್ ಏನ್ ಆಗ್ಲಿ ಅಂತ. ಜೊತೆಗೆ ನಾಳೆ ನಾಡಿದ್ದು ಕೂಡ ಅಬ್ಸರ್ವ್ ಮಾಡೋಣ ಪ್ರೀಮಿಯಂ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.